Hello everyone, welcome back to my YouTube channel. Welcome to new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಮತ್ತೆ ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ತುಂಬ ದಿನ ಆಯಿತು ವ್ಲಾಗ್ನ ಅಪ್ಲೋಡ್ ಮಾಡಿ, ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇಲ್ಲ. ಲಾಸ್ಟ್ ವ್ಲಾಗ್ನ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡಿದೆ. ಸೊ ನಾನು ಇವಾಗ ಬ್ಯಾಂಗ್ಳೂರಲ್ಲಿದ್ದೀನಿ, ಊರಲ್ಲಿಲ್ಲ. ಆ್ಯಂಡ್ ಪಾಪುಗೆ ಸ್ವಲ್ಪ ಹುಷಾರಿಲ್ಲ. ಸೊ ಹಾಗಾಗಿ ನಾನು ಯಾವುದೇ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು. ಸೊ ಅದೆಲ್ಲ ಕ್ಯೂರ್ ಆಗೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ಆ್ಯಂಡ್ ಅದೆಲ್ಲ ರಿಕವರ್ ಆದಮೇಲೆ ಆ್ಯಕ್ಟಿವ್ ಆಗಿ ವಿಡಿಯೋ ಮಾಡೋಣ ಅಂತ ಸೊ ವಿಡಿಯೋ ಯಾವುದು ಮಾಡ್ಕೊಂಡಿಲ್ಲ. ಆ್ಯಂಡ್ ಸಡನ್ನಾಗಿ ಬಂದಿದ್ದು, ಲಾಸ್ಟ್ ಸಂಡೇನೇ ಬಂದಿದ್ದು. ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು ಬಂದು ಫ್ರೈಡೇ ಮಾಡ್ತಾಯಿದ್ದೀನಿ. ಪಾಪುಗೆ ಮಾತುಕಟ್ಟು ಅಂತ ಕರೀತಾರೆ ಹಳ್ಳಿಗಳ ಕಡೆ, ಮಾತುಕಟ್ಟಾಗುತ್ತೆ ಅಂತ ಅಂತಾರೆ. ಅಂದರೆ ಮಾತು ಬರೋದು ಅಂತಲ್ಲ, ಮಕ್ಕಳು ಅಂದರೆ ಏನೇ ತಿಂದರೂ ಸಣ್ಣ ಆಗಿಬಿಡ್ತಾರೆ, ದಪ್ಪ ಆಗಲ್ಲ, ಬೆಳವಣಿಗೆ ಆಗಲ್ಲ ಅಂತಾರಲ್ಲ. ಸೊ ಅದನ್ನು ಆ ಥರ ಆಗಿತ್ತು. ಅದು ಇದು ಮುಂಚೆನೇ ಆಗಿದೆ, ಬಟ್ ನನಗದು ಗಮನಕ್ಕೆ ಬಂದಿರಲಿಲ್ಲ. ಸೊ ಲೇಟಾಗಿ ಗೊತ್ತಾಯಿತು. ಹಾಗೆ ಊರ ಕಡೆನೇ ಅದಕ್ಕೆ ಮಣಿಗಳ ಮಣಿ ಹಾಕ್ತಾರೆ ಕತ್ತಿಗೆ. ಸೊ ಅದನ್ನೆಲ್ಲ ಹಾಕಿಸ್ಕೊಂಡು ಅವನ್ನ ಇಲ್ಲಿಗೆ ಕರ್ಕೊಬಂದ್ವಿ. ಪಥ್ಯ ಹೇಳಿದ್ದಾರೆ ಒಂದು ಹನ್ನೆರಡು ದಿನ. ಸೊ ಹಾಗಾಗಿ ಯಾವುದನ್ನು ನಾನು ನಿಮ್ಗೆ ಅಪ್ಡೇಟೇ ಮಾಡೋಕ್ಕಾಗಿಲ್ಲ. ಸಡನ್ನಾಗಿ ಅವತ್ತು ನನಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಆಗಿದ್ದು, ಒಬ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಕ್ತು, ತುಂಬ ಕಡೆ ಹುಡುಕ್ಬೇಕಾಗತ್ತೆ. ಸೊ ಸಡನ್ನಾಗಿ ಒಬ್ರು ಆಲ್ರೆಡಿ ಹಾಕ್ಸಿರೋದ್ರಿಂದ ನಮ್ಮ ಫ್ಯಾಮಿಲಿಲೇ, ಸೊ ಅವರೇ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು. ಅಲ್ಲೇ ರಾಮನಗರದಲ್ಲೇ ಒಂದು ಹಳ್ಳೀಲಿ ಹಾಕ್ತಾರೆ. ಸೊ ಅಲ್ಲಿ ಹೋಗಿ ಬೆಳಗ್ಗೆ ಬೆಳಿಗ್ಗೆನೆ ಅವನಿಗೆ ತಿಂಡಿನೂ ಮಾಡಿಸ್ಬಾರ್ದು, ಉಪವಾಸ ಕರ್ಕೊಂಡೋಗಿ ಹಾಕಿಸ್ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನು ಕರ್ಕೊಂಡೋಗಿ ಹಾಕಿಸಿ ಕರ್ಕೊಂಬಂದ್ವಿ. ಮತ್ತು ಅವ್ರು ಹನ್ನೆರಡು ದಿನ ಪಥ್ಯ ಹೇಳಿದ್ದಾರೆ. ಈ ತೊಗರಿ ಕಾಳು ಬರುತ್ತಲ್ಲ, ಅದರಲ್ಲೂ ನಾಟಿ ತೊಗರಿ ಕಾಳೇ ಅವನಿಗೆ ಉಪ್ಸಾರು ಮಾಡಿ ಅದಕ್ಕೆ ಖಾರ ಏನು ಬಳಸೋ ಹಾಗಿಲ್ಲ, ಬರೀ ಉಪ್ಪು ಉಪ್ಪು ಹಾಕ್ಬೋದಷ್ಟೇ. ಉಪ್ಪು ಇವಾಗ ಖಾರ ಮತ್ತು ಹುಳಿ ಕೊಡೋಂಗಿಲ್ಲ ಅವನಿಗೆ. ಸೊ ಮೂರು ಟೈಮು ಅದೇ ಊಟ ಹೋಗಿದೆ ಅವನಿಗೆ, ಬರೀ ಅನ್ನ ತಿನ್ನು. ಅವ್ನು ಆ್ಯಕ್ಚುಲಿ ಮುದ್ದೆ ಕೊಡೋಕೆ ಹೇಳಿದ್ದಾರೆ, ಬಟ್ ಮುದ್ದೆ ತಿನ್ನಲ್ಲ ಅವನು. ಏಕೆಂದರೆ ಅನ್ನನೇ ರೈಸೇ ಅವನು ಗಂಟೆಗಟ್ಟಲೆ ಊಟ ಮಾಡ್ತಾನೆ. ಬೇರೆ ಮಕ್ಳ ಥರ ಬೇಗ ಬೇಗ ತಿನ್ಕೊಳ್ಳೋದು ಆ ಥರ ಅಲ್ಲ ಅವನು. So one hour two hour one time ಆಗಿಬಿಡುತ್ತೆ ಅವ್ನು ತಿಂಡಿ ನಾಷ್ಟ ಊಟ ಮಾಡೋಷ್ಟರಲ್ಲೆಲ್ಲ ಅಷ್ಟು ಲೇಟ್ ಆಗಿಬಿಡುತ್ತೆ. ಸೊ ಅವ್ನು ಮುದ್ದೆ ಏನು ಮಾಡ್ತಾನೆ ಅಂದರೆ ಬಾಯಲ್ಲೇ ಇಟ್ಕೊತಾನೆ, ನುಂಗಲ್ಲ ಮತ್ತು ತಿನ್ನಲ್ಲ. ಸೊ ಹಾಗಾಗಿ ನಾನು ಮೂರು ಟೈಮು ರೈಸೇ ಕೊಡ್ತಾಯಿದ್ದೀನಿ ಅವನಿಗೆ. ಮಧ್ಯ ಸ್ನ್ಯಾಕ್ಸು, ಹಣ್ಣು, ಡ್ರೈ ಫ್ರೂಟ್ಸ್ ಅದೆಲ್ಲ ಕೊಡ್ತಾಯಿದ್ದೆ. ಬಟ್ ಇವಾಗ ಪಥ್ಯ ಹೇಳೋದ್ರಿಂದ ಅವನಿಗೆ ಹನ್ನೆರಡು ದಿನದವರೆಗೂ ಇವತ್ತಾಗಲೇ ಸಿಕ್ಸ್ ಡೇಸ್ ಇವತ್ತು, ಇವತ್ತಿಗೆ ಸಿಕ್ಸ್ತ್ ಡೇ ಇವತ್ತು. ಸೊ ಟ್ವೆಲ್ ಡೇಸು, ಇನ್ನೂ ಸಿಕ್ಸ್ತ್ ಡೇ <laughs> ಇದೆಯಾ ಪಾಪ ಅವನಿಗೆ. ಮೂರು ದಿನನೂ ಅಂದರೆ ಮೂರು ಟೈಮೂ ಅವನಿಗೆ ಬರೀ ರೈಸು ಉಪ್ಸಾರು ಇದೇ ಕೊಡ್ತಾಯಿದ್ದೀವಿ. ಅವನಿಗೂ ಬಾಯಿ ಕೆಟ್ಟೋಗ್ಬಿಟ್ಟಿದೆ. ಬೇರೆ ಏನೂ ಊಟ ಕೊಡೋಂಗಿಲ್ಲ, ತಿಂಡಿ ಏನು, ಚಪಾತಿ ದೋಸೆ ಅದೆಲ್ಲ ಏನೂ ಕೊಡೋಂಗೇ ಇಲ್ಲ ಅವನಿಗೆ. ಸೊ ಈ ಥರ ಪಥ್ಯ ಹೇಳಿದ್ದಾರೆ. ಸೊ ಅವರಲ್ಲಿದ್ದರೆ ಅವ್ನು ಕಂಟ್ರೋಲಾಗಿರಲ್ಲ. ಸೊ ಹಾಗಾಗಿ ನಂದು ಅಲ್ಲಿ ನೆಟ್ವರ್ಕ್ ಕೂಡ ಸಿಗಲ್ಲ ನಂಗೆ ಆಫೀಸ್ ವರ್ಕ್ ಎಲ್ಲ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನನಗೆ ಬೆಂಗಳೂರು ಕಡೆನೇ ಬಂದುಬಿಟ್ಟಿದ್ದೀನಿ. ಶಾಪ್ ಹತ್ರ ಈಗ ಯಜಮಾನ್ರು ಒಬ್ಬರೇ ಹೋಗ್ತಾ ಇದ್ದಾರೆ. ಸೊ ಈ ಒಂದು ಅಪ್ಡೇಟ್ನ ಕೊಡಬೇಕಿತ್ತು, ಲೇಟ್ ಆದಮೇಲೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಬ್ಯಾಂಗ್ಳೂರಿಗೆ ಬಂದು ಅವನ್ನ ಇಲ್ಲಿ ನೋಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಅಮ್ಮ ಇರ್ತಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಸಪೋರ್ಟಿಗೆ ಯಾರಾದರೂ ಇದ್ದರೆ ಹೇಗಾದರೂ ಬ್ಯಾಲೆನ್ಸ್ ಮಾಡ್ಬೋದು. ಸೊ ಒಬ್ಬಳೇ ಹ್ಯಾಂಡಲ್ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅವನ್ನ ಇಲ್ಲಿಗೆ ಕರ್ಕೊಬಂದ್ಬಿಟ್ಟೆ. ಆ್ಯಂಡ್ ಅವತ್ತಿನ ದಿನಾನೇ ನಂದು ಏನೋ ಪರ್ಸ್ನಲ್ ಪ್ರಾಬ್ಲಮ್ ಆಗಿ ಮನೆಗೆಲ್ಲ ಹೋಗೋವಾಗಿರಲಿಲ್ಲ. ಸೊ ಮೂರು ಟೈಮು ಅಡುಗೆ ಮಾಡಬೇಕಿತ್ತು. ಹಾಗಾಗಿ ಅಮ್ಮ ಇಲ್ಲಿಗೆ ಕರ್ಕೊಬಂದ್ಬಿಡು, ಇಲ್ಲೇ ನೋಡ್ಕೊಳ್ಳೋಣ ಅಂತ ಹೇಳಿದ್ರು.
ಹಾಗಾಗಿ ಬೆಂಗಳೂರಿಗೆ ಬಂದು ನಮ್ಮ ಯಜಮಾನ್ರೆ ಬಂದು ಡ್ರಾಪ್ ಮಾಡಿಬಿಟ್ಟು ಹೋದರು. ಬೆಳಿಗ್ಗೆ ಹಾಕ್ಸಿದ್ವಿ, ಮಧ್ಯಾಹ್ನ ಅಷ್ಟರಲ್ಲಿ ರಿಟರ್ನ್ ಆದ್ವಿ ಬ್ಯಾಂಗ್ಳೂರಿಗೆ, ಬಿಟ್ಬಿಟ್ಟು ಅವ್ರು ಹೊರ್ಟೋದ್ರು. ಸೊ ಅವನಿಗೆ ಅದ್ ಅದ್ರ ಹಿಂದೆನೇ ಮತ್ತೆ ನೆಗಡಿ, ಕಫ ಎಲ್ಲ ಸ್ಟಾರ್ಟ್ ಆಗೋಯ್ತು ಈ ವೆದರ್ಗೆ. ಅವ್ನಿಗೆ ಅಲ್ಲೇ ಸ್ಟಾರ್ಟ್ ಆಗಿತ್ತು ಕೋಲ್ಡು. ಬರ್ತಿದ್ದಂಗೆ ಹೇಳಿದ್ರು, ಇಲ್ಲಿಗೆ ಬಂದು ಮಾರನೆಗೆ ನೈಟ್ಗೆ, ಒಂದೇ ನೈಟಲ್ಲೇ ಕಫನೂ ಸ್ಟಾರ್ಟ್ ಆಗೋಯ್ತು ಅವನಿಗೆ. ಸೊ ಮತ್ತೆ ಒಂದು ನೈಟ್ ಫುಲ್ ಜ್ವರ ಬಂತು. ಸೊ ಒಂದರಿಂದ ಒಂದು ನಮಗಾದ್ರೇ ತಡ್ಕೊಳಕ್ಕಾಗಲ್ಲ, ಇನ್ನು ಮಕ್ಳಿಗೆ ಅಂತ ಅಂದರೆ ನಿಜವಾಗ್ಲೂ ಆಗಲ್ಲ, ಅಷ್ಟು ಇದಾಗುತ್ತೆ. ಸೊ ಅದ್ರ ಮಧ್ಯೆ ನಂದು ಸ್ವಲ್ಪ ಪ್ರಾಬ್ಲಮ್ಮು, ನನಗೂ ಹೆಲ್ತ್ ಇಶ್ಯೂಸು ಅದೆಲ್ಲ ಇತ್ತು. ಸೊ ಎರಡೂ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗತ್ತೆ, ಬ್ಯಾಲೆನ್ಸ್ ಮಾಡಲೇಬೇಕು. ಸೊ ಹಾಗಾಗಿ ಇವಾಗ ಅವನ್ನ ಸ್ವಲ್ಪ ಇನ್ನೇನು ರಿಕವರ್ ರಿಕವರ್ ಆಗ್ತಾ ಇದ್ದಾನೆ ಇವಾಗ, ಪರವಾಗಿಲ್ಲ, not to ಬ್ಯಾಡ್, ಸ್ವಲ್ಪ ಓಕೆ ಅನ್ನಿಸ್ತಿದೆ. ಬಟ್ ಟ್ವೆಲ್ ಡೇಸ್ ಕಂಟಿನ್ಯೂ ಕ ಅಂದರೆ ಕಂಪ್ಲೀಟ್ ಮಾಡಬೇಕು. ಟ್ವೆಲ್ ಡೇಸ್ ಆದಮೇಲೆ ಒಂದು ಸರಿ ಕರ್ಕೊಂಡೋಗಿ ಅವ್ರ ಹತ್ರ ತೋರಿಸಿ, ಸೊ ಓಕೆ ಎಲ್ಲ ಕ್ಯೂರ್ ಆಗಿದೆ ಅನ್ನೋದು ಅಂತ ಆದರೆ ಅದಾದಮೇಲೆ ನಾವು ಪಥ್ಯ ಎಲ್ಲ ಬಿಡಿಸಿ ಅವ್ನಿಗೆ ನಾರ್ಮಲ್ ಊಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಹಾಗಾಗಿ ಅದೊಂದು ಬೇಜಾರಾಗ್ತಿದೆ. ಪಾಪು ಮಕ್ಕಳು ಆಟ ಆಡಿಕೊಂಡು ಎಲ್ಲ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರಬೇಕು. ಅವ್ನಿಗೆ ಲಾಸ್ಟ್ ಟೈಮ್ ಲಾಸ್ಟ್ ಮಂತ್ ಒಂದ್ಸರಿ ಹುಷಾರಿಲ್ದೇ ಇಲ್ಲಿ ಬಂದು ಚೆಕ್ ಮಾಡಿಸಿದಾಗ ಅವ್ನಿಗೆ ಬ್ಲಡ್ ಚೆಕಪ್ ಹೇಳಿದರು. ಸೊ ಬ್ಲಡ್ ಚೆಕಪ್ಪಲ್ಲಿ ಏನು ಬಂತು ಅಂದರೆ ಬ್ಲಡ್ ಕಮ್ಮಿ ಇದೆ ಪಾಪುಗೆ, ಸೊ ಎಲ್ಲ ಥರ ಫ್ರೂಟ್ಸು, ಸೊಪ್ಪು, ತರಕಾರಿ ಎಲ್ಲ ಕೊಡ್ಬೇಕು. ಮುಂಚೆ ನಾನು ಕೊಡ್ತಾ ಇದ್ದೆ, ಅದರಲ್ಲಿ ಆ್ಯಡ್ ಅಂದರೆ ಒಂದು ಕಿವಿ ಫ್ರೂಟ್ ಒಂದು ಆ್ಯಡ್ ಮಾಡಿರಲಿಲ್ಲ ನಾನು. ಸೊ ಅದನ್ನು ತಿನ್ ತಿನ್ನಲ್ಲ ಅವನು. ಆದರೂ ನಾನು ಬಲವಂತ ಮಾಡಿ ಸ್ವಲ್ಪ ಉಪ್ಪು ಎಲ್ಲ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ತಿನ್ನಿಸ್ತಾ ಇದ್ದೆ. ಸೊ ಏಕೋ ಅಂದ್ರೆ ಅದರಿಂದ ಸ್ವಲ್ಪ ಏನು ಎದ್ದೇಳಬೇಕು ಅನ್ನೋಷ್ಟರಲ್ಲಿ ಮತ್ತೆ ಈ ಥರ ಹುಷಾರು ತಪ್ಪಿದ್ದಾನೆ. ಸೊ ಅದೊಂದು ಬೇಜಾರಾಗ್ತಾ ಇದೆ. ಮಕ್ಕಳು ಹುಷಾರು ತಪ್ಪಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಮಕ್ ಕೈ ಕಾಲೇ ಆಡಲ್ಲ ನಮಗೆ. ಸೊ ಅವ್ರು ಚೆನ್ನಾಗಿರ್ಲಿ ಅಂತಲೇ ನಾವು ಕಷ್ಟ ಬೀಳೋದು. ಸೊ ಹಾಗಾಗಿ ಇದೊಂದು ಬೇಜಾರಾಯಿತು. ಸೊ ಈ ಒಂದು ಅಪ್ಡೇಟ್ನ ಕೊಡಬೇಕಿತ್ತು. ಆ್ಯಂಡ್ ತುಂಬ ದಿನ ವ್ಲಾಗ್ನ ಯಾವುದು ನಾನು ಮಾಡ್ಕೊಳಕ್ಕಾಗಿರಲಿಲ್ಲ, ಅವತ್ತು ಸಡನ್ನಾಗಿ ಹೋಗಿದ್ದು. ಸೊ ಅದೊಂದು ಕ್ಲಿಪ್ಪಿಂಗ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಮೇ ಬಿ ಶೂಟ್ ಮಾಡ್ಕೊಂಡಿದ್ದೆ, ವೀಡಿಯೋ ಮಾಡ್ಕೊಂಡಿದ್ದೀನಲ್ವ ಗೊತ್ತಿಲ್ಲ ಅನ್ನೋ ಟೈಮಲ್ಲಿ. ಸೊ ಯಾರಿಗಾದರೂ ಇನ್ ಕೇಸ್ ಏನಾದರೂ ಆ ಥರ ಆಗಿದೆ ಮಕ್ಕಳಿಗೆ, ಸೊ ಕಾಂಟ್ಯಾಕ್ಟ್ ಗೊತ್ತಾಗ್ತಾ ಇಲ್ಲ, ರಾಮನಗರ ನಿಯರ್ ಬೈ ಇರೋರಿಗೆ, ಸೊ ಈ ಥರ ಯಾರು ಬೇಕು ಅಂತ ಅನ್ನೋರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅವರ ಅಡ್ರೆಸ್ಸು ಮತ್ತು ಡೀಟೇಲ್ಸ್ನ ನಾನು ಹಾಕಿರ್ತೀನಿ. ನಾನು ನಿಮ್ಗೆ ಕೊಡ್ತೀನಿ, ಒಂದು ಶಾರ್ಟ್ ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಅವ್ರ ಕಾಂಟ್ಯಾಕ್ಟ್ ನಂಬರು ಆ್ಯಂಡ್ ಅವ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಅದನ್ನೆಲ್ಲ ನಾನು ನಿಮಗೆ ಕಾಂಟ್ಯಾಕ್ಟ್ ಒಂದು ಒಂದು ಶಾರ್ಟ್ ವೀಡಿಯೋ ಮಾಡಿ ಹಾಕ್ತೀನಿ ನಾನು. ಅದ್ರಲ್ಲಿ ಬೇಕಾದರೆ ಕ್ಲಿಪ್ಪಿಂಗ್ಸ್ ಹುಡುಕಬೇಕು, ವೀಡಿಯೋ ಮಾಡ್ಕೊಂಡಿದ್ದೀನಲ್ವ ಗೊತ್ತಿಲ್ಲ. ಸೊ ಅದನ್ನು ವೀಡಿಯೋ ಮಾಡಿ ಬೇಕಾದರೆ ನೆಕ್ಸ್ಟ್ ಟೈಮ್ ಸಾಧ್ಯ ಆದರೆ ಅದನ್ನು ಶಾರ್ಟ್ ಅಂದರೆ ಯಾರು ಬೇಕು ಅನಿವಾರ್ಯತೆ ಇರೋರು ನಮ್ಮ ಕನೆ ಕಮೆಂಟ್ ಮಾಡಿ. ಸೊ ನಾನು ಅದನ್ನು ಡಿಸ್ಕ್ರಿಪ್ಷನ್ ಅಂದರೆ ಒಂದು ಶಾರ್ಟ್ ವೀಡಿಯೋನೇ ಮಾಡಿ ಹಾಕ್ತೀನಿ, ಎಲ್ಲಿ ಬರುತ್ತೆ ಅದ್ರ ಬಗ್ಗೆ ವೀಡಿಯೋ ಎಲ್ಲ ಮಾಡಿ ಹಾಕ್ತೀನಿ, ಓಕೆನಾ? ಆ್ಯಂಡ್ ಇವತ್ತು ಸುಮ್ಮನೆ ಒಂದು ಡೈಲಿ ವ್ಲಾಗ್ ಲ್ಯಾಂಡ್ ರ್ಯಾಂಡಮ್ ಆಗಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ಚಿಲ್ಡ್ರನ್ಸ್ ಡೇ. ಸೊ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಅಂತ ಇದೊಂದು ವಿಶಸ್ನ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಸುಮ್ಮನೆ ರ್ಯಾಂಡಮಾಗಿ ಒಂದು ಆಫ್ಟರ್ನೂನ್ ಮೇಲೆ ವ್ಲಾಗ್ನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಫ್ರೈಡೇ, ಸೊ ಇವತ್ತು ವಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ನನ್ನ ಮಗನಿಗೆ ಒಂದು ಸರ್ಪ್ರೈಸ್ ಇದೆ. ಸೊ ಆ ಸರ್ಪ್ರೈಸು ನೆನ್ನೆನೇ ಅವನಿಗೆ ತಂದಾಯಿತು. ಬಟ್ ಇವತ್ತು ನಾನು ಅವನು ಅಂದರೆ ಅವ್ನಿಗೆ ಆಲ್ರೆಡಿ ಗೊತ್ತು. ಸೊ ಇವತ್ತು ಎಲ್ಲರ ಮುಂದೆ ರಿವೀಲ್ ಮಾಡ್ತೀನಿ ಆ ಸರ್ಪ್ರೈಸ್ ಏನು ನನ್ನ ಮಗನಿಗೆ ಅಂತ ಹೇಳಿಬಿಟ್ಟು. ಸೊ ಅದರದ್ದೇ ಒಂದು ಪೂಜೆ ವ್ಲಾಗು ಡೈಲಿ ವ್ಲಾಗ್ ಥರ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಹೋಲ್ ಡೇ ಏನೇನು ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ, ಸೊ ವ್ಲಾಗ್ ಮಾಡಿರ್ಲಿವಲ್ಲ, ಗ್ಯಾಪ್ ಆಗಬಾರ್ದು, ಸೊ ಕಂಟಿನ್ಯೂಟಿ ಇರಲಿ ಅಂತ ಹೇಳ್ಬಿಟ್ಟು ಇದೊಂದು ವ್ಲಾಗ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಒಂದು ಸರ್ಪ್ರೈಸ್ ಏನು ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನೋಡ್ತಾ ಇರ್ಬೋದು, ನೀವು ಅನ್ಕೋಬೋದು, ಆ್ಯಕ್ಚುಲಿ ಮೂಗ್ಬಟ್ಟು ನನ್ನ ಹತ್ರ ಆಲ್ರೆಡಿ ಎರಡಿದೆ ಮೂಗ್ಬಟ್ಟು. ಫಸ್ಟು ಒಂಥರ ಒಂದು ಸ್ಟ್ರೈಟ್ ಬರುತ್ತಲ್ಲ, ಒಂದು ಮೂರು ಹರಳು ಬಂದ್ಬಿಟ್ಟು ಆ ಥರ ಮೂಗ್ಬಟ್ಟು ಹಾಕ್ಕೊಳ್ತಾ ಇದ್ದೆ. ಅದು ತುಂಬ ವರ್ಷ, I think degree ಮುಂಚೆನೆ ಅಂತ ಅಂದ್ಕೊಂಡ್ರು ಒನ್ ಟೆನ್ ಇಯರ್ಸ್ ನಾನು ಅದನ್ನು ಮೂಗ್ಬಟ್ಟು ಒಂದೇ ಮೂಗ್ಬಟ್ಟು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನನ್ನ ಮದುವೆ ಟೈಮಲ್ಲಿ ಒಂದು ರೌಂಡ್ ರೌಂಡ್ ಶೇಪಲ್ಲಿರೋದು ಅರಳುಗಳು ಬರುತ್ತಲ್ಲ ಕಲರ್ಸು, ಸೊ ಅದನ್ನು ತೊಗೊಂಡಿದ್ದೆ ದೊಡ್ಡದು. ಸೊ ಅದನ್ನ ಅಬ್ಸರ್ವ್ ಮಾಡಿರ್ಬೋದು ವೀಡಿಯೋಗಳಲ್ಲಿ. ಸೊ ಅದನ್ನು ಹಾಕ್ಕೊಂಡಿದ್ದೆ. ಅದು ಏನಾಗ್ತಿದೆ ಅಂತ ಅಂದರೆ ಮೂಗಿನ ಸುತ್ತೆಲ್ಲ ಅದು ಕುತ್ಕೊಂಡ್ಬಿಡುತ್ತಲ್ಲ, ಅದೆಲ್ಲ ಫುಲ್ ಬ್ಲ್ಯಾಕ್ ಬಂದ್ಬಿಟ್ಟಿತ್ತು. ಈಗ ಓಪನ್ ಮಾಡಿ ಅದೆಲ್ಲ ಸ್ವಲ್ಪ ಈಗ ಕಮ್ಮಿ ಆಗ್ತದೆ ಬ್ಲ್ಯಾಕ್ನೆಸ್ನೆಲ್ಲ. ಸೊ ಅದಕ್ಕೆ ಮೂಗ್ಬಟ್ಟನ್ನ ಚೇಂಜ್ ಮಾಡಿದ್ದೀನಿ. ನಿನ್ನೆನೇ ಹೋಗಿ ತೊಗೊಂಬಂದಿದ್ದೀನಿ. ಸೊ ಇವತ್ತು ಫ್ರೈಡೇ ಎಲ್ಲ ಪೂಜೆ ಮಾಡಿಬಿಟ್ಟು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೂ ಹಾಕ್ಕೊಂಡಿಲ್ಲ. ಸೊ ಒಂದು ಮೂಗ್ಬಟ್ಟನ್ನ ತೋರಿಸ್ತೀನಿ ಯಾವ ಥರ ತೊಗೊಂಡಿದ್ದೀನಿ ಅಂತ. ಆ್ಯಕ್ಚುಲಿ ಮೂಗ್ಬಟ್ಟುಗಳು ತಗೊಳ್ಳೋದಕ್ಕೆ ಆಗ್ತಾಯಿಲ್ಲ, ಚಿನ್ನದ ಗೋಲ್ಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ. ಅವಾಗೆಲ್ಲ two hundred two fifty three hundred ಕೊಟ್ಟರೆಲ್ಲ ಮೂಗ್ಬಟ್ಟು ಬರ್ತಾಯಿತ್ತು, ಇವಾಗೆಲ್ಲ ತೌಸಂಡ್ ಎಬೋನೇ ಇದೆ. ಸೊ ನಾನು ತೊಗೊಂಡಿರೋದು ಬಂದು ತೌಸಂಡ್ ಫಿಫ್ಟಿ ರುಪೀಸ್ ಏನೋ ಅನಿಸುತ್ತೆ ಮೂಗ್ಬಟ್ಟು. ಸೊ ಅದನ್ನು ತೊಗೊಂಡಿದ್ದೀನಿ. ಅಮ್ಮ ನಾನು ಇಬ್ಬರು ಒಂದೇ ಥರ ತೊಗೊಂಡಿದ್ದೀವಿ. ಅಮ್ಮನೂ ತುಂಬ ದಿನ ಆಯಿತು ಇಬ್ಬರು ಒಂದೇ ಥರ ಲಾಸ್ಟ್ ಅವಾಗ ತೊಗೊಂಡಿದ್ದು ಮೂಗ್ಬಟ್ಟೆನೇ ಅದನ್ನೇ ಯೂಸ್ ಮಾಡ್ತಾಯಿದ್ವಿ. ಸೊ ಈ ಸಾರಿ ಚೇಂಜ್ ಮಾಡಿದ್ದೀವಿ ಆಫ್ಟರ್ ಲಾಂಗ್ ಇಯರ್ಸ್ ಅಂತಲೇ ಹೇಳ್ಬೋದು. ಸೊ ಒಂದು ಮೂಗ್ಬಟ್ಟು ಚೇಂಜ್ ಮಾಡಿದ್ದೀನಿ. ಸೊ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಅದು ಲೆಂತಿ ಆಗಿಬಿಡುತ್ತೆ ವೀಡಿಯೋ, ಓಕೆನಾ? ಸೊ ಈಗಷ್ಟೇ ಸ್ನಾನ ಎಲ್ಲ ಮುಗಿಸಿ ಬಂದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಪಾತ್ರೆಗಳಿದ್ವು ಅದೆಲ್ಲ ತೊಳ್ಕೊಂಡು ಮನೆ ಕಸ ಗುಡಿಸಿ ಒರೆಸಿ ಬಾಗಿಲು ಎಲ್ಲ ಒರೆಸಿ ಹೊಸ್ಲಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಸ್ನಾನ ಮಾಡ್ಕೊಬಂದು ರೆಡಿ ಆಗಿದ್ದೀನಿ. ಆ್ಯಂಡ್ ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು, ದೇವ್ರ ಮನೆಗೆಲ್ಲ ಪೂಜೆ ಮಾಡ್ಕೋಬೇಕು. ಈವ್ನಿಂಗ್ ಆಗ್ತಾ ಇದೆಯಲ್ಲ, ಸೊ ಹಾಗಾಗಿ ಪೂಜೆ ಒಂದು ಬಾಕಿ ಇದೆ. ಆ್ಯಂಡ್ ನಾನು ಯಾವ ರೀತಿ ಮೂಗ್ಬಟ್ಟು ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ನನ್ನ ಫೇಸಿಗೆ ತುಂಬ ನೋಡಿದೆ, ಅದರಲ್ಲೆಲ್ಲ ತುಂಬ ಚಿಕ್ಕದು ತೊಗೊಂಡ್ರೆ ಫೇಸಿಗೆ ಕಾಣಿಸ್ತಾನೆ ಇರಲಿಲ್ಲ. ಸ್ವಲ್ಪ ದೊಡ್ಡದು ತೊಗೊಂಡ್ರೆ ಮುಖಕ್ಕೆ ಸ್ವಲ್ಪ ಅದು ಹೈಲೈಟಾಗಿ ಕಾಣಿಸ್ತಿತ್ತು. ಸೊ ಹಾಗಾಗಿ ನಾನು ಈ ಒಂದು ರಿಂಗ್ ಕಾಣಿಸ್ತಿದ್ಯಾ, ಸಾರಿ ಬ್ಲರ್ ಆಗ್ತಿರ್ಬೋದು, ಅಂದರೆ ಇದೊಂಥರ ಮೂಗ್ಬಟ್ಟ ಆಗು ಯೂಸ್ ಮಾಡ್ಬೋದು ಆ್ಯಂಡ್ ಸೈಡ್ ಓಲೆ ಆಗು ಆದರೂ ಯೂಸ್ ಮಾಡ್ಬೋದು ಇದನ್ನು. ಸೊ ನೋಡ್ತಾ ಇರ್ಬೋದು, ಕ್ಯೂಟಾಗಿದೆ. ಅಂದರೆ ಸ್ಟೋನಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡ್ವಿ. ಸೊ ಇದನ್ನೇ ಎರಡು ಪೇರ್ ತೊಗೊಂಡಿದ್ದೀವಿ ನಾವು. ಸೊ ನನ್ನ ಫೇಸಿಗೆ ಸೂಟ್ ಆಗುತ್ತೆ. ಸೊ ಎರಡು ಪೇರ್ ಅಮ್ಮಂಗೊಂದು ನನಗೊಂದು ತೊಗೊಂಡಿದ್ದೀವಿ. ಸೊ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಬೇರೆ ಮೂಗ್ಬಟ್ಟು ಚೇಂಜ್ ಮಾಡಬೇಕು, ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು ಅಂತ. ಸ್ಟೋನಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು. ಬಟ್ ಸ್ಟೋನ್ ಏನು ಗೊತ್ತಾ, ನಾವು ತಲೆಗೆ ಆಯಿಲ್ ಅಪ್ಲೈ ಮಾಡ್ತಾ ಇರ್ತೀವಿ. ಸೊ ಅದೇನಾಗುತ್ತೆ ಅಂದರೆ ಅದು ವೈಟ್ ಸ್ಟೋನ್ ಹೋಗಿ ಬ್ಲ್ಯಾಕ್ ಕಲರ್ ಟರ್ನ್ ಆಗಿಬಿಡುತ್ತೆ. ಸೊ ಅವಾಗ ಫೇಸಿಗೆ ಅದು ಚೆನ್ನಾಗೇ ಕಾಣಿಸಲ್ಲ. ಸೊ ಹಾಗಾಗಿ ನಾನು ಮುಂಚೆಯಿಂದ ನಾನು ಪ್ರಿಫರೇ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಸೇಮ್ ಗೋಲ್ಡು, ಮಧ್ಯದಲ್ಲಿ ಒಂದು ರೆಡ್ ಅಂದರೆ ಮೆರೂನ್ ಕಲರ್ ಒಂದು ಹರಳು ಬಂದಿದೆ, ಅವಳು ಅಂದರೆ ಒಂದು ಸ್ಟೋನ್ ಥರ ಬಂದಿದೆ. ಸೊ ಹಾಗಾಗಿ ಫೇಸಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಅದಕ್ಕೆ ತೊಗೊಂಬಂದಿದ್ದೀನಿ. ಆ್ಯಂಡ್ ಇವಾಗ ಹಾಕ್ಕೊಂಡು ತೋರಿಸ್ತೀನಿ ಹೇಗೆ ಕಾಣಿಸ್ತೀನಿ ಅಂತ.
ಸೊ ನಾನು ಮೂಗ್ಬಟ್ಟನ್ನ ವೇರ್ ಮಾಡಿದ್ದೀನಿ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹೆಣ್ಮಕ್ಳು ಎಷ್ಟೇ ರೆಡಿ ಆದರೂ ಆ ಒಂದು ಮೂಗ್ಬಟ್ಟಿಲ್ಲ ಅಂದರೆ ಲಕ್ಷಣನೇ ಇರಲ್ಲ. ಸೊ ನೋಡ್ತಾ ಇರ್ಬೋದು, ನಾನು ಮುಂಚೆ ಮೂಗ್ಬಟ್ಟು ಹಾಕಿರಲಿಲ್ಲ. ಸೊ ಆ ಒಂದು ಫೇಸ್ಗೂ ಈ ಒಂದು ಫೇಸ್ಗೂ ನೀವೇ ಡಿಫ್ರೆನ್ಸ್ ನೋಡ್ಬೋದು. ನನಗೆ ತುಂಬ ಇಷ್ಟ ಆಯಿತು ಈ ಒಂದು ಹರಳಿರೋದು. ಸ್ಯಾರಿ ಉಟ್ಟಾಗೆಲ್ಲ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ನಾನು ಇದನ್ನು ತುಂಬ ಇಷ್ಟಪಟ್ಟು ತೊಗೊಂಡೆ. ನನ್ನ ಫೇಸಿಗೆ ಯಾವ ರೀತಿ ಕಾಣಿಸ್ತಿದೆ ಕಮೆಂಟ್ ಮಾಡಿ ತಿಳಿಸಿ ನೋಡಿ. ಹಾಗಂತೂ ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ಅನ್ಕೋತಿದ್ದೆ ಮೂಗ್ಬಟ್ಟು ಚೇಂಜ್ ಮಾಡಬೇಕು ಅಂತ. ಸೊ ಆ ಟೈಮ್ಗೆ ಏನಾಗಬೇಕು ಅದೇ ಆಗಬೇಕು, ಅದೇ ಆಗುತ್ತೆ. ಸೊ ಹಾಗಾಗಿ ಈಗ ಚೇಂಜ್ ಮಾಡಿದ್ದೀನಿ. ಸೊ ಹೇಗೆ ಕಾಣಿಸ್ತಿದೆ ಸ್ವಲ್ಪ ನನ್ನ ನೋಡೋರಿಗೆ ಅದು ತೊ ಅಂದರೆ ಹೊರಗಡೆ ನೋಡಿದವ್ರಿಗೆ ಅದು ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ಬೋದು. ಬಟ್ ನನ್ನ ಫೇಸಿಗೆ ನಂದು ರೌಂಡ್ ಫೇಸ್ ಆಗಿರೋದ್ರಿಂದ ಸೊ ನನ್ನ ಫೇಸಲ್ಲಿ ಅದು ಹೈಲೈಟಾಗಿ ಕಾಣಲ್ಲ. ಸೊ ಇದು ತುಂಬ ಚಿಕ್ಕ ಮುಖ ಇರೋರಿಗೆ ಅದೇ ಹೈಲೈಟಾಗಿ ಕಾಣಿಸ್ಬಿಡುತ್ತೆ. ಸೊ ಹಾಗಾಗಿ ಒಂದು ಚಿಕ್ಕ ಹರಳು ನೋಡಿದೆ, ಬಟ್ ಅದು ಹಾಕ್ಕೊಂಡ್ರೆ ನನ್ನ ಮೂಗ್ ನನ್ನ ಮೂಗು ಚುಚ್ಚಿದ್ದೀನಿ ಅಂತಲೇ ಗೊತ್ತಾಗಲ್ಲ, ಆ ಥರ ಕಾಣಿಸುತ್ತೆ. ಸೊ ಇದೊಂದು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಇದನ್ನೇ ತೊಗೊಂಡಿದ್ದೀನಿ. ನಾನು ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡ್ಕೋಬೇಕು. ಸೊ ಫೈನಲ್ ಆಗಿ ದೇವ್ರ ಮನೆನ ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಹೊಸ್ಲಿಗೆಲ್ಲ ಈ ಥರ ಮಾಡ್ಕೊಂಡಿದ್ದೀನಿ, ರಂಗೋಲಿ ಎಲ್ಲ ಹಾಕ್ಕೊಂಡು ಸಿಂಪಲ್ಲಾಗಿ. ಸೊ ಅದೇನೋ ಡಿಸೈನ್ ಮಾಡೋಕ್ಕೆ ಹೋದೆ, ಅದೇನೋ ಆಯಿತು. ಸ್ವಲ್ಪ ಚಿಕ್ಕದಿರೋದ್ರಿಂದ ನಮ್ಮ ಮನೇಲಿ ಇದಕ್ಕಿನ್ನ ಚಿಕ್ಕದು, ನನ್ನ ಗಂಡನ ಮನೇಲಿ ಇರೋ ಹೊಸ್ಲು ಬಂದು ತುಂಬ ಇದಕ್ಕಿನ್ನ ಚಿಕ್ಕದು. ಸೊ ಇದರೇ ಪರವಾಗಿಲ್ಲ ಅಂತ ಬಿಡೋಕ್ಕೆ ಹೋದೆ, ಏನೋ ಡಿಸೈನ್ ಮಾಡೋಕ್ಕೆ ಹೋದೆ, ಅದು ಕೈ ತಪ್ಪೋಯ್ತು. ಆ್ಯಂಡ್ ಅದನ್ನೇ ಹೆಂಗೋ ಸರಿ ಮಾಡಿದ್ದೀನಿ. ಆ್ಯಂಡ್ ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ, ಸಾಕು ಅಂತ ಅನ್ನಿಸ್ತು. ಆ್ಯಂಡ್ ಆ ಒಂದು ಸರ್ಪ್ರೈಸ್ ಏನಪ್ಪ ಅಂತ ಅಂದರೆ ಇದೇ ಆ ಒಂದು ಸರ್ಪ್ರೈಸ್. ಸೊ ಗಂಡು ಮಕ್ಳಿಗೆ ವೆಹಿಕಲ್ಸ್ ಅಂದರೆ ತುಂಬ ಇಷ್ಟ ಇರುತ್ತೆ, ದೊಡ್ಡೋರಿಗೆ ಅಂತಲ್ಲ, ಚಿಕ್ಕದ್ರಿಂದನೇ ಅವ್ರಿಗೆ ಆ ಒಂದು ಆಸೆ ಬರ್ತಾ ಇರುತ್ತೆ. ಕಾರು, ಬೈಕು, ಸೈಕಲ್ಲು ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿರುತ್ತೆ. ಸೊ ನನಗೆ ಮೊದಲೇ ನಾನು ಫಿಕ್ಸ್ ಆಗಿದ್ದೆ, ಸೊ ಗಂಡು ಮಗು ಆದರೆ ಸೊ ಅವನಿಗೆ ನನ್ನ ಕೈಯಿಂದ ನಾನು ಏನು ಸಾಧ್ಯ ಆಗುತ್ತೆ ಅದನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ಆದಷ್ಟು ಫುಲ್ಫಿಲ್ ಮಾಡ್ತಾ ಬರ್ತಾಯಿದ್ದೀನಿ. ಸೊ ಈ ಒಂದು ಸೈಕಲ್ನ ಅವನಿಗೆ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಕೊಡಿಸ್ದೆ ಅಂದರೆ ನನಗೆ ಈಗಲೇ ಕೊಡಿಸ್ಬೇಕು ಅಂತ ಮೈಂಡಲ್ಲಿ ಇರಲಿಲ್ಲ, ಒಂದು ಐದು ವರ್ಷ ಆರು ವರ್ಷ ಹುಡುಗ ಆಗಲಿ, ಸೊ ಆವಾಗ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆದರೆ ಅವನೇನು ಮಾಡ್ದ ಅಂದರೆ, ಇಲ್ಲಿ ಹುಡುಗರುಗಳು ಬೇರೆಗಳು ಬೇರೆಯವರೆಲ್ಲ ಸೈಕಲ್ ತುಳಿತಾರಲ್ಲ, ಸೊ ಆವಾಗ ಅವನಿಗೆ ಆಸೆ ಆಗಿ ಸೊ ನನಗೂ ಸೈಕಲ್ ಬೇಕು ಅಂತ ಹಠ ಮಾಡ್ತಿದ್ದ. ಸೊ ಪಕ್ಕದ ಮನೆಯಲ್ಲಿ ಇಲ್ಲಿ ಬಂದಾಗೆಲ್ಲ ಒಂದು ಸೈಕಲ್ ಇದೆ. ಸೊ ಆ ಸೈಕಲ್ನ ಒಂದ್ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ನೈಟ್ ಟೈಮಲ್ಲಿ, ಸಂಜೆ ಟೈಮಲ್ಲಿ ಕೂರಿಸ್ದೆ. ಓಕೆನಾ, ಅವನಿಗೆ ಚೆನ್ನಾಗಿ ಗ್ರಿಪ್ ಗೊತ್ತಾಗೋಯ್ತು. ಸೊ ಆ ಪೆಟಲ್ ತುಳಿಯೋದಾಗಿರ್ಬೋದು, ಹ್ಯಾಂಡಲ್ ತಿರ್ಗ್ಸೋದಾಗಿರ್ಬೋದು, ಬ್ಯಾಲೆನ್ಸ್ ಮಾಡ್ಬೋದಾಗಿರ್ಬೋದು, ಅದೆಲ್ಲ ಅವನಿಗೆ ನೀಟಾಗಿ ಗೊತ್ತಾಗೋಯ್ತು. ಸೊ ಆವಾಗ ಫಿಕ್ಸ್ ಆದೆ, ಓಕೆ ಸೈಕಲ್ ಇವಾಗಲೇ ಕೊಡಿಸ್ಬಿಡೋಣ, ಬಟ್ ನೆಕ್ಸ್ಟು ಒಂದು ಏಳೆಂಟು ವರ್ಷ ಆದರೂ ಅಂದರೆ ಅವನಿಗೆ ಒಂದು ಏಳೆಂಟು ವರ್ಷ ಆಗೋವರೆಗೂ ಯೂಸ್ ಆಗಬೇಕು. ಸೊ ಆ ಥರ ಒಂದು ಸೈಕಲ್ ತೊಗೊಳ್ಳೋಣ ಅಂತ ನನ್ನ ಮೈಂಡಲ್ಲಿ ಇದ್ದಿತ್ತು. ಯಾಕೆಂದರೆ ಇವಾಗಷ್ಟೇ ತೊಗೊಂಡ್ಬಿಟ್ರೆ ಸೊ ಇವಾಗಷ್ಟೇ ಯೂಸ್ ಆಗುತ್ತೆ, ಮತ್ತು ಅದು ಮೂಲೆಗೇನೆ ಅದು, ಸೊ ಅವನಿಗೆ ಮತ್ತೆ ರಿಯೂಸ್ ಆಗಲ್ಲ.
ಹಾಗಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಆ್ಯಕ್ಚುಲಿ ನಿನ್ನೆ ಹೋಗಿ ತೊಗೊಂಬಂದಿದ್ದು ನಾನು, ಗುರುವಾರ ತೊಗೊಂಬಂದಿದ್ದು. ಸೊ ಸಡನ್ನಾಗಿ ಪ್ಲ್ಯಾನ್ ಆಯಿತು, ಅಮ್ಮ ಬಂದರು, ನಮಗೆ ಟೈಮ್ ಸಿಗ್ತಾ ಇರಲಿಲ್ಲ, ಅಮ್ಮ ಡ್ಯೂಟಿಗೆ ಹೊರ್ಟೋಗ್ತಾರೆ. ಸೊ ನಾವು ಇವ್ನು ಕರ್ಕೊಂಡು ಎಲ್ಲೂ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ನಿನ್ನೆ ಅಮ್ಮ ಬಂದರು, ವೀಡಿಯೋ ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ತಕ್ಷಣಕ್ಕೆ ಹೋಗಿ ಈ ಒಂದು ಮೂಗ್ ಬಟ್ನ ಪರ್ಚೇಸ್ ಮಾಡ್ಕೊಂಡು ಹಾಗೆ ಅವನಿಗೆ ಸೈಕಲ್ಲು ನೋಡ್ಕೊಂಬರೋಣ, ನಮ್ಮ ಒಂದು ಬಜೆಟಿಗೆ ತಕ್ಕಂಗೆ ಇತ್ತು ಅಂದರೆ ತೊಗೊಂಬರೋಣ ಅಂತ ಹೋಗಿದ್ದು. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ಕೋಬೇಕು ಅನ್ನೋ ಮೈಂಡಲ್ಲೇ ಇರಲಿಲ್ಲ. ಸೊ ಹೋದೆ, ತುಂಬ ಲಾಟ್ ಆಫ್ ಕಲೆಕ್ಷನ್ಸ್ ಇತ್ತು ಇಲ್ಲೇ ಆರ್ ಆರ್ ನಗರಲ್ಲಿ. ಆರ್ಚ್ ಒಳಗಡೆ ಎಂಟ್ರಿ ಆಗ್ತದಂಗೆ ಆರ್ಚ್ ಕಡೆಯಿಂದ ಬರ್ತಾ ಲೆಫ್ಟ್ ಸೈಡ್ಗೆ ಫಸ್ಟ್ ಶಾಪು, ಆ ಬ್ರಿಡ್ಜ್ ಬಿಡ್ತಾ ಬಿಡ ಬಿಟ್ಟಿದ ತಕ್ಷಣ ಫಸ್ಟ್ ಶಾಪೇ ಅದು ಸೈಕಲ್ ಶಾಪು. ಸೊ ಅಲ್ಲಿ ಕಾರು, ಬೈಕ್ಸು ಆ್ಯಂಡ್ ಎಲ್ಲ ಥರ ಸೈಕಲ್ಸು, ಎಲ್ಲ ದೊಡ್ಡವ್ರಿಗೂ ಕೂಡ ಸೈಕಲ್ಸು ಸಿಗುತ್ತೆ ಅಲ್ಲಿ. ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಸೊ ತುಂಬ ವರ್ಷಗಳಿಂದನೇ ಆ ಶಾಪ್ ಇದೆ ಅಲ್ಲಿ. ಸೊ ನಾನು ಇಷ್ಟು ದಿನ ಓಡಾಡ್ಬೇಕಾದ್ರೆ ನನ್ನ ಮಗನ ನಾನು ಇಲ್ಲೇ ಸೈಕಲ್ ತೊಗೊಳ್ತೀನಿ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಸೊ ಫೈನಲಿ ಸೈಕಲ್ ತೊಗೊಂಬಂದ್ಬಿಟ್ಟಿದ್ದೀನಿ. ಸೊ ಅವ್ನಿಗೆ ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಆಚೆ ಎಲ್ಲೂ ತೊಗೊಂಡೋಗಿಲ್ಲ. ಸೊ ಪೂಜೆ ಮಾಡೋವರೆಗೂ ಆಚೆ ಎಲ್ಲೂ ತೊಗೊಂಡೋಗೋದು ಬೇಡ ಅಂತ ಮನೆ ಒಳಗಡೆ ನಿಲ್ಸ್ಕೊಂಡಿದ್ದೀನಿ. ಇಲ್ಲೇ ಅವನು ಟ್ರೈ ಮಾಡ್ತಾ ಇದ್ದಾನೆ ಹತ್ತೋದಕ್ಕೆ. ಆ್ಯಂಡ್ ಸ್ವಲ್ಪ ಇದು ದೊಡ್ಡದಾಯಿತು ಅವನಿಗಿನ್ನ, ಬಟ್ ಟ್ರೈ ಮಾಡ್ತಾನೆ. ಮುಂದಕ್ಕೆ ತಳ್ತಾ ಇರ್ಬೇಕಾದ್ರೆ ಪೆಟ್ಟಲ್ಲಿ ಒಂದು ಗ್ರಿಪ್ ಇಟ್ಕೊಳ್ತಾನೆ. ಆ್ಯಂಡ್ ಸೀಟ್ ಕೂಡ ಅಡ್ಜಸ್ಟೇಬಲ್ ಇದೆ. ಸೊ ಹಾಗಾಗಿ ಅದನ್ನು ತೊಗೊಂಡು ಬಂದಿದ್ದೀನಿ. ಸೊ ನಿನ್ನೆಯಿಂದ ಮನೇಲೇ ಟ್ರೈ ಮಾಡ್ತಿದ್ದಾನೆ, ಅವ್ನಿಗೆ ಆಚೆ ಹೋಗಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದಾನೆ. ಸೊ ನಾನು ಶುಕ್ರವಾರ ಪೂಜೆ ಮಾಡಿಬಿಟ್ಟು ಆಚೆ ತೊಗೊಂಡೋಗೋಣ ಅನ್ನೋ ಕಾರಣಕ್ಕೆ ಇವತ್ತು ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಸ್ಬಿಟ್ಟು ಇವತ್ತು ಈವ್ನಿಂಗು ರೋಡಿಗೆ ಎತ್ಕೊಂಡೋಗಿ ಅವನಿಗೆ ಸೈಕಲ್ ತುಳಿಸ್ತೀನಿ. ಅವನಿಗೆ ತುಂಬ ಇಷ್ಟ ಅವನಿಗೆ. ಸೊ ಗಂಡು ಮಕ್ಕಳಿಗೆ ಅಷ್ಟು, ಸೊ ತುಂಬ ಇಷ್ಟ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಸೈಕಲ್ ಬ್ರ್ಯಾಂಡ್ ನೇಮ್ ಬಂದು ಕ್ರಾಸ್ ರೊಮ್ಯಾಕ್ಸ್ ಅಂತ ಇದೆ. ಸೊ ಈ ರೀತಿಯಾಗಿದೆ ಸೈಕಲ್ಲು. ಇದು ಆಲ್ಮೋಸ್ಟ್ ಅವನಿಗೆ ಒಂದು ಏಯ್ಟ್ ನೈನ್ ಇಯರ್ಸ್ ಆದ್ರೂ ಆರಾಮಾಗಿ ಇನ್ನೊಂದು ಫೋ ಫೋರ್ ಟು ಫೈವ್ ಇಯರ್ಸ್ ಅವ್ನು ಯೂಸ್ ಮಾಡ್ಬೋದು ಇದನ್ನು. ಸೊ ಇದು ಇದೊಂದು ಬ್ಯಾಸ್ಕೆಟು, ಮುಂದೆಗಡೆ ಇದೊಂದು ವಾಟರ್ ಬಾಟಲ್ ಕೊಟ್ಟಿದ್ದಾರೆ, ರಿಮೂವಬಲ್ ಇದು. ಸೊ ಹಾಗೆ ಒಂದು ಬೆಲ್ಲು, ಇದು ಮೂರು ಬಂದು ಫ್ರೀ ಪ್ರಾಡಕ್ಟ್. ಸೊ ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಥರ ಅವರೇ ಮಾಡಿಕೊಡ್ತಾರೆ, ಅದಕ್ಕೇನು ಚಾರ್ಜ್ ಮಾಡಲ್ಲ. ಸೊ ಇದು ಸೀಟ್ ಬಂದು ಅಡ್ಜಸ್ಟೇಬಲು, ಇದು ಬೇಸಿಕ್ಕು. ಓಕೆ, ಇದು ಇಷ್ಟೇ, ಇದಕ್ಕಿಂತ ಡೌನ್ ಮಾಡೋಕ್ಕಾಗಲ್ಲ. ಸೊ ಇದು ಬೇಕು ಅಂದರೆ ನಾವು ಎಕ್ಸ್ಟ್ರಾ ಮೇಲೆ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೋದು, ಇದನ್ನು ಸೀಟ್ನ ಹೈಟ್ ಮಾಡ್ಕೋಬೋದು. ಹಿಂದೆಗಡೆ ಈ ಥರ ಒಂದು ಎಕ್ಸ್ಟ್ರಾ ಸೀಟ್ ಇದೆ. ಸೊ ಇದಕ್ಕೆ ಬ್ಯಾಲೆನ್ಸಿಗಾಗಿ ಚಕ್ರ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ ಈ ಥರ. ಸೊ ಇದರಲ್ಲೇ ಇನ್ನೊಂದು ಥರ ಆಯಿತು. ಸೊ ಎರಡೂ ಸೇಮ್ ಪ್ರೈಸು, ಸ್ವಲ್ಪ ಅದ್ಯಾಕೋ ಚಿಕ್ಕದು ಅಂತ ಅನ್ನಿಸ್ತಾ ಇತ್ತು ನನಗೆ, ಅದಕ್ಕೆ ಇದನ್ನೇ ತೊಗೊಂಬಿಡೋಣ. ಆ ಸೈಕಲ್ ಅವನಿಗೆ ಈಗಲೇ ಪೆಟಲ್ ಎಟ್ಟಕ್ ಅಂದರೆ ಇದು ಎಟ್ಕುತ್ತೆ, ಸಾಕಾಗುತ್ತೆ. ಸ್ವಲ್ಪ ಇನ್ನೊಂದು ಚೂರು ಇನ್ನೊಂದು ಟೂ ತ್ರೀ ಮಂತ್ಸ್ ಆದರೆ ಅವ್ನಿಗೆ ಆರಾಮಾಗಿ ಇದಾಗುತ್ತೆ. ಸೊ ನಾನು ಜಾಸ್ತಿ ಇಯರ್ ಲಾಂಗ್ ಲಾಸ್ಟಿಂಗ್ ಹಂಗೆ ಬರಲಿ ಅನ್ನೋ ಕಾರಣಕ್ಕೆ ನಾನು ಈ ಒಂದು ಸೈಕಲ್ನ ಚೂಸ್ ಮಾಡಿಕೊಂಡೆ. ನಾನು ಅವ್ನು ಫಸ್ಟು ಹೋಗಿದ ತಕ್ಷಣ ನೋಡಿದ್ದೆ ಈ ಸೈಕಲ್ಲು, ಹೋಗಿದ ತಕ್ಷಣ ಹತ್ತು ಕುತ್ಕೊಂಡ್ಬಿಟ್ಟೆ ಈ ಸೈಕಲ್ ಬೇಕು ಅಂತ. ಸೊ ಅದಾದಮೇಲೆ ಬೇರೆ ಬೇರೆ ಸೈಕಲ್ಸ್ ಎಲ್ಲ ನೋಡಿದ್ವಿ, ಬಟ್ ನಂಗೆ ಯಾವುದೂ ಅದಿಷ್ಟು ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗದೆಲ್ಲ. ಸೊ ಆಮೇಲೆ ಇದನ್ನು ತೊಗೊಳ್ಳೋಣ, ಏಕೆಂದರೆ ಫಸ್ಟ್ ಚಾಯ್ಸ್ is better ಅಂತ ಅನ್ಸುತ್ತಲ್ಲ. ಸೊ ಅವನೇ ಇಷ್ಟಪಟ್ಟಿದ್ದ, ಫಸ್ಟು ಹೋಗಿ ಕುತ್ಕೊಂಡು ತೊಗೊಂಡಿದ್ದೆ ಈ ಸೈಕಲ್ಲು. ಸೊ ಹಾಗಾಗಿ ಇದನ್ನೇ ಇರಲಿ ಅಂತ ಅಮ್ಮನೂ ಚೂಸ್ ಮಾಡಿದ್ರು.
ಆ್ಯಂಡ್ ನನಗೂ ಇಷ್ಟ ಆಯಿತು, ತುಂಬ ಖುಷಿ ಪಟ್ಟ. ಸೊ ಮಕ್ಕಳು ಖುಷಿ ಮುಂದೆ ನಮ್ದು ಏನೂ ಅಲ್ಲ ಅಂತ ಅನಿಸ್ಬಿಡುತ್ತೆ. ಸೊ ಅವ್ರ ಖುಷಿನೇ ನನ್ನ ಖುಷಿ. ಆ್ಯಂಡ್ ಸೊ ಇದೆಲ್ಲ ಏನಂತ ಅನಿಸುತ್ತೆ ಅಂದರೆ, ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೆ ಇದೇ ಒಂದು ದೊಡ್ಡ ಖುಷಿ. ಬಟ್ ನಮಗಂತೂ ಇದೆಲ್ಲ ಅನ್ಭೋಗ್ಸೋ ಯೋಗ ಇರಲಿಲ್ಲ. ಸೊ ಅವಾಗ ಅಪ್ಪ ಅಮ್ಮಂಗೆಲ್ಲ ಪ್ರಾಬ್ಲಮ್ಸ್ ಇರ್ತೀವಿ, ಸದ್ಯಕ್ಕೆ ಓದಿಸಿದ್ರೆ ಸಾಕು ಅನ್ನೋ ಥರ. ಸೊ ನಮ್ಮನ್ನು ನಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋ ಮಟ್ಟಕ್ಕೆ ತಂದು ನಿಲ್ಸಿದಾರಲ್ಲ, ನಮ್ಗೆ ಅಷ್ಟೇ ಸಾಕು. ಸೊ ನಮ್ಗೆ ಚಿಕ್ಕದ್ರದ್ದೆಲ್ಲ ನಮಗೇನು ಅನ್ನಿಸ್ತಾನೆ ಇರಲಿಲ್ಲ, ಸೈಕಲ್ ತೊಗೋಬೇಕು ಅದೆಲ್ಲ ಏನೂ ಅನ್ನಿಸ್ತಾನೆ ಇರಲಿಲ್ಲ ನಮಗೆ. ಯಾಕೆಂದರೆ ಅವರ ಒಂದು ಅಪ್ಪ ಅಮ್ಮನ ಕಷ್ಟಕ್ಕೆ ನಾವು ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಿ. ಸೊ ಅವ್ರು ಏನು ಕೊಡಿಸ್ತಾರೋ ಏನು ಮಾಡ್ತಾರೋ ಅದರಲ್ಲೇ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಹಾಗಂತ ನನ್ನ ಮಗನ ನನ್ನ ಕಷ್ಟ ತೋರಿಸಲ್ಲ ಅಂತ ಅಲ್ಲ, ಸಣ್ಣ ಪುಟ್ಟ ಖುಷಿನ ಕಿತ್ಕೊಳ್ಳೋದಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಸೈಕಲ್ ತೊಗೊಳ್ಳೇಬೇಕು ಅಂತ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದ್ದೆ. ಸೊ ಅದು ಹುಡುಗಿ ಆಗಲಿ ಹುಡುಗ ಆಗಲಿ ಸೈಕಲ್ದು ಇರಬೇಕು ಮಕ್ಳಿಗೆ, ಅದೊಂದು ಎಂಟರ್ಟೈನ್ಮೆಂಟು. ನಾನು ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ, ಇಲ್ಲಿ ಬಂದರೂ ಒಂಟಿ ಮನೆ, ಸೊ ನಾನು ಅಲ್ಲಿಗೆ ಹೋದರೂ ಒಂಟಿ ಮನೆ. ಸೊ ಅಲ್ಲಿ ಆಟ ಆಡೋಕ್ಕೆ ಯಾರೂ ಇಲ್ಲ ಅವನಿಗೆ. ಸೊ ಹಾಗಾಗಿ ಇದಾದರೂ ಇದ್ದರೆ ಅವನಿಗೆ ಎಂಟರ್ಟೈನ್ಮೆಂಟ್ ಥರ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ತೊಗೊಂಡಿದ್ದು. ಸೊ ಇದೇನು ಇದೆಲ್ಲ ತೋರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಅಂತ ಏನಲ್ಲ ಇದು, ಬಟ್ ನನ್ನ ಖುಷಿ. ಸೊ ಈ ಸರಿ ದೀಪಾವಳಿಗೆ ಬೋನಸ್ ಬಂದಿತ್ತು. ಸೊ ಆ ಒಂದು ಅಮೌಂಟಲ್ಲಿ ನಾನು ಅಂದ್ಕೊಂಡಿದ್ದೆ ಪ್ರತಿ ವರ್ಷ ಒಂದೊಂದು ಏನಾದರೂ ಬೋನಸ್ ಅಮೌಂಟಲ್ಲಿ ಏನಾದರೂ ಒಂದು ನೆನಪಿಗೆ ತೊಗೊಳ್ತಾ ಹೋಗ್ತೀನಿ. ಬಟ್ ಈ ಸಾರಿ ಒಂದು ಅಮೌಂಟು ಅವನಿಗೇನೆ ಇಟ್ಟು ತೊಗೋಬೇಕು, ಅವ್ನಿಗೇನಾದ್ರು ತೊಗೋಬೇಕು ಅನ್ನೋ ಕಾರಣಕ್ಕೆ ನಾನು ಫಸ್ಟೇ ಫಿಕ್ಸ್ ಆಗಿದ್ದೆ ಮೈಂಡಲ್ಲಿ. ಬೋನಸ್ ಬಂದರೆ ಅವನಿಗೆ ಸೈಕಲ್ ಇಲ್ಲ ಏನಾದ್ರು ಕೊಡಿಸ್ಬೇಕು ಅನ್ನೋ ಥರ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದ್ದೆ. ಸೊ ಅದೇ ರೀತಿ ಅದೇ ದುಡ್ಡಲ್ಲಿ ಅವನಿಗೆ ಸೈಕಲ್ ತೊಗೊಂಬಂದು ಕೊಟ್ಟಿದ್ದೀನಿ. ಸೊ ಅವ್ನು ಮಲ್ಕೊಂಡ್ಬಿಟ್ಟಿದ್ದಾನೆ. ಅವ್ನು ಎದ್ದ ಮೇಲೆ ಪೂಜೆ ಮಾಡಬೇಕು. ಪೂಜೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೊ ಅವ್ನು ಎದ್ದ ಮೇಲೆ ಅವನಿಗೂ ಖುಷಿ ಅಲ್ವಾ, ಅವ್ನ ಗಾಡಿಗೆ ಅವ್ನ ಕೈಲೇ ಪೂಜೆ ಮಾಡಿಸ್ಬೇಕು ಅಂತ ನಂಗೆ ಖುಷಿ ಇದೆ. ಸೊ ಅವ್ನು ಎದ್ದ ತಕ್ಷಣ ಎಲ್ಲ ಪೂಜೆ ಮಾಡಿಸ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅವನ್ನ. ಸೊ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅವ್ನು ಎದ್ದೇಳಲಿಲ್ಲ. ಒಂದು ಟೈಮ್ ಎದ್ದ, ಮತ್ತೆ ನಿದ್ದೆ ಅವನಿಗೆ ತಡೆಯೋಕ್ಕಾಗಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಮಲ್ಕೊಂಬಿಟ್ಟಿದ್ದಾನೆ. ಸೊ ನಾನೇ ಪೂಜೆ ಮಾಡಿಬಿಡೋಣ, ಟೈಮ್ ಆಗಿಬಿಡತ್ತೆ ಅಂತ ನಾನೇ ಪೂಜೆ ಮಾಡಿದ್ದೀನಿ. ಅವ್ನು ಎದ್ಮೇಲೆ ಬೇಕಾದರೆ ಮತ್ತೆ ಅವ್ನ ಕೈಲಿ ಒಂದ್ಸರಿ ಪೂಜೆ ಮಾಡಿಸಿದ್ರಾಯ್ತು ಸೈಕಲ್ಗೆ ಅಂತ ಹೇಳಿಬಿಟ್ಟು ನಾನೇ ಪೂಜೆ ಮುಗಿಸ್ಕೊಂಡಿದ್ದೀನಿ. ಸೊ ಎಲ್ಲ ರೆಡಿ ಮಾಡಿದ್ನಲ್ವ, ದೀಪ ಹಚ್ಚಿ ಎಲ್ಲ ಪೂಜೆ ಮಾಡ್ಕೊಂಬಿಟ್ಟೆ. ಸೊ ಈ ರೀತಿಯಾಗಿ ನಮ್ಮ ಗಾಡಿಗೆಲ್ಲ ಪೂಜೆ ಎಲ್ಲ ಮುಗಿದಿದೆ. ಹೊಸಲಿಗೆಲ್ಲ ಈ ರೀತಿ ರೆಡಿ ಮಾಡ್ಕೊಂಡಿದ್ದೆ. ಸೊ ನೋಡ್ತಾ ಇರ್ಬೋದು ನಮ್ಮ ಮನೆ ಹೇಗೆ ಕಾಣುತ್ತೆ, ತುಳಸಿ ಕಟ್ಟೆ. ಸೊ ನಮ್ಮನೆ ಹೇಗೆ ಕಾಣಿಸ್ತಾ ಇದೆ. ಸೊ ಹಬ್ಬದ ವಾತಾವರಣನೇ ಅಂತಾನೆ ಅನ್ಸುತ್ತೆ. ವಾರ ಒಪ್ಪತ್ತು ಎಲ್ಲ ನಂಗೆ ಇದರೆಲ್ಲ ವಾರ ಮಾಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಸೊ ಹಬ್ಬದ ವಾತಾವರಣನೇ ಅಂತಲೇ ಅನಿಸುತ್ತೆ ನನಗೆ. ಸೊ ನನ್ನ ಮಗ ಎದ್ದಿದ್ರೆ ಚೆನ್ನಾಗಿರೋದು, ಬಟ್ ಅವನಿಗೆ ಇನ್ನೂ ನಿದ್ದೆ ಹರ್ದಿಲ್ಲ. ಅಲ್ಲಿ ನೋಡ್ತಾ ಇರ್ಬೋದು, ಮಲ್ಕೊಂಡ್ಬಿಟ್ಟಿದ್ದಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಮೂರುವರೆಲ್ಲಿ ಮಲಗಿದ್ದು ನೋಡಿ, ಇನ್ನೂ ಎದ್ದಿಲ್ಲ. ಆರು ಗಂಟೆ ಆಗ್ತಾ ಇದೆ, ಎದ್ದೇ ಇಲ್ಲ ಅವನು. ಸೊ ಅವ್ನು ಎದ್ಮೇಲೆ ಅವ್ನ ಕೈಲಿ ಒಂದ್ಸರಿ ಪೂಜೆ ಮಾಡಿಸ್ತೀನಿ. ಸೊ ಅವ್ನ ಗಾಡಿ ಅಲ್ವಾ ಅದು, ಸೊ ಅವನು ಪೂಜೆ ಮಾಡಿ ಹತ್ತಬೇಕು ಅನ್ನೋದು ನನ್ನ ಆಸೆ. ಸೊ ಇದು ಪೂಜೆ ಎಲ್ಲ ಮುಗೀತು ಈವ್ನಿಂಗ್ದು. ನೋಡೋಣ, ಬೇಗ ಇದ್ದರೆ ಆಗಲೇ ಕತ್ಲೆ ಥರ ಅನ್ನಿಸ್ತಾ ಇದೆ. ಮೇ ಬಿ ನೋಡೋಣ, ಒಂದೆರಡು ರೌಂಡ್ ಆದರೂ ಕೆಳಗಡೆ ಕರ್ಕೊಂಡೋಗಿ ಒಂದೆರಡು ರೌಂಡ್ ಹಾಕಿಸ್ಕೊಂಬರ್ತೀನಿ ಅಷ್ಟೆ.
<laughs> ಸರಿಯಾಗಿ ಮಾಡು ಮಾಮಿನ, ಸುಡುತ್ತೆ, ದೂರ ನಿಂತ್ಕೊಂಡು ಮಾಡು. ಹ್ಞೂ ಮಾಡು, ಇವಾಗ ಮಾಡು. ಗುಡ್ ಬಾಯ್. ಹ್ಞೂ <laughs> ಹಂಗ ಮಾಡೋದು ಪೂಜೆನ. ಸೊ ಅವ್ನು ಇವಾಗ ಎದ್ದ, ಇವಾಗ ಗಂಧದ ಕಡ್ಡಿ ಕೊಟ್ಟಿದ್ದೀನಿ. ಸೊ ಅದಕ್ಕೆ ಅವ್ನು ಪೂಜೆ ಮಾಡೋದಕ್ಕೆ ಸ್ವಲ್ಪ <laughs> ಅವ್ನು ಹಂಗೇನೆ ಪೂಜೆ ಮಾಡೋದಕ್ಕೆ. ಸೊ ಅವನ ಕೈಲಿ ಎದ್ದು ಒಂದ್ಸರಿ ಅವ್ನು ಪೂಜೆ ಮಾಡಿಸಿದ್ರೇ ಸಮಾಧಾನ ಅನಿಸುತ್ತೆ. ಸೊ ಹಾಗಾಗಿ ಅದಕ್ಕೆ ಅವನ ಕೈಲೇ ಒಂದ್ಸರಿ ಗಾಡಿ ಪೂಜೆನ ಮಾಡಿಸ್ತಾ ಇದ್ದೀನಿ, ಅಂದರೆ ಸೈಕಲ್ ಪೂಜೆನ ಮಾಡಿಸ್ತಾ ಇದ್ದೀನಿ. ಸೊ ಅವನಿಗೆ ಇದು ಫಸ್ಟ್ ಬೈಕ್, ಬೈಕ್ ಥರನೇ ಸೈಕಲ್ಲು. ಸೊ ಹಾಗಾಗಿ ಮಾಡಿಸ್ತಾ ಇದ್ದೀನಿ. ಸೊ ಖುಷಿಗೆ, ಅವನ ಖುಷಿಗೆ ನಾನು ಪೂಜೆ ಮಾಡಿದೆ ಅನ್ನೋದು ಅವನಿಗೂ ಒಂಥರ ಖುಷಿ ಇರುತ್ತೆ. ಸೊ ಹಾಗಾಗಿ ಸೈಕಲ್ಗೂ ಮಾಡಿಸಿ ದೇವ್ರಿಗೂ ಮಾಡಿಸ್ತಾ ಇದ್ದೀನಿ ಪೂಜೆನ. ಬಿಡು ಬಿಡು, ಸಾಕು. ತುಳಿ ತುಳಿಮಾ, ಹಾರ ನುಡಿಯೋದಲ್ಲ, ತುಳಿಬೇಕು, ತುಳಿ ತುಳಿ. ಬಾ ಬಾ ಹಂಗೆ. ಹಾಂ ಜಾಣ, ಗುಡ್ ಬಾಯ್, ಕಮ್ ಬಾ ಬಾ, ಬರುತ್ತೆ, ಏನಾಗಲ್ಲ, ಹೆದರ್ಕೋಬೇಡ, ಬಾ ತುಳಿ. ಹಾಂ ಹಂಗೆ ಹಂಗೆ ಸ್ಟ್ರೈಟ್ ಮಾಡ್ಕೊ, straight, handle straight, handle straight. ಹಾಂ ಮುಂದೆ ನೋಡ್ಕೊಂಡು ತುಳಿ. ನಿಂಗೆ ಸೈಕಲ್ ಕೊಡ್ಸಿದ ಖುಷಿನಾ? ಖುಷಿನಾ? ಅದು ಕರೆಕ್ಟಾಗಿ ಹೇಳು, ನಾಲ್ಗೆ ಮುಚ್ಚಿಬಿಡು. ಹ್ಯಾಪಿನಾ? ಸೈಕಲ್ ಕೊಡ್ಸಿದ ಖುಷಿ ಆಯಿತಾ? ತುಂಬ ಖುಷಿನಾ? ಇಷ್ಟನಾ? ಹೆಂಗಿದೆ ಸೈಕಲು? ಸೈಕಲ್ ಹೆಂಗೈತೆ? ಸೂಪರಾ? ಸೂಪರ್ ತೋರಿಸು ತೋರಿಸು. ಸೂಪರ್ ಹಂಗ? ಸೂಪರ್ ಹೆಂಗೆ? ಸೂಪರ್. <laughs> ಸೊ ಅವ್ನು ಫುಲ್ ಖುಷಿಯಾಗಿದ್ದಾನೆ. ಸೆಕೆಂಡ್ ಡೇ ಅಲ್ವಾ, ಸೊ ಮುಂದೆ ಹೋಗ್ತಾ ಹೋಗ್ತಾ ಯಾವ ರೀತಿ ಆಗಿರ್ತಾರೆ ಅಂತ ಗೊತ್ತಿಲ್ಲ. ಸೊ ಮೇ ಬಿ ಗಂಡು ಮಕ್ಕಳಿಗೆ ವೆಹಿಕಲ್ಸ್ ಮೇಲೆ ಅಷ್ಟು ಬೇಗ ಆಸೆ ಕಮ್ಮಿ ಆಗಲ್ಲ, ಸೊ ಅದು ಇದ್ದೇ ಇರುತ್ತೆ. ಸೊ ಖುಷಿ ಆಯಿತು. ಒಂದು ನಾಲ್ಕೈದು ರೌಂಡ್ ಹಾಕ್ಸ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಆ್ಯಂಡ್ ಮತ್ತೆ ಇನ್ನೂ ಕರ್ಕೊಂಡು ಹೋಗು ಅಂತಿದ್ದಾನೆ, ಆಗಲ್ಲ, ಮೇಯ್ನ್ ರೋಡು ಇವಾಗೆಲ್ಲ ವೆಹಿಕಲ್ಸ್ ಜಾಸ್ತಿ ಓಡಾಡ್ತಾ ಇರುತ್ತೆ. ಸೊ ಹಾಗಾಗಿ ಕರ್ಕೊಂಬಂದ್ಬಿಟ್ಟೆ. ಇನ್ನು ಸಂಜೆ ಟೈಮ್ ಒಂದು ಸ್ವಲ್ಪ ಡೈಲಿ ಒಂದು ಇಲ್ಲಿರೋವರೆಗೂ, ಅಂದರೆ ಊರಿಗೆ ತೊಗೊಂಡೋಗಲ್ಲ, ಸೈಕಲ್ ಇಲ್ಲೇ ಇರುತ್ತೆ. ಸೊ ಊರ ಹತ್ರ ಅಂತೂ ಮೊದಲೇ ಆಗಲ್ಲ, ನಮ್ಮದು ರೋಡ್ ಡೌನ್ ಇರೋದ್ರಿಂದ ತುಳ್ಸೋದಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲೇ ಇರುತ್ತೆ. ಸೊ ಇಲ್ಲಿಗೆ ಬಂದಾಗ ಇಲ್ಲಿ ಯೂಸ್ ಮಾಡ್ಕೊಳ್ತಾನೆ. ಸೊ ಹಾಗಾಗಿ ಇಲ್ಲೇ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲಿರೋ ದಿನ ಸೊ ಸೈಕಲ್ನ ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಎಲ್ಲ ಓಡಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇಲ್ಲಿಗೆ ಈ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಹೋಗ್ತಾ ಹೋಗ್ತೀನಿ ಅಂತ ಹೇಳ್ತಾ ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಒಂದು ರ್ಯಾಂಡಮಾಗಿ ಒಂದು ವ್ಲಾಗ್ನ ಶೇರ್ ಮಾಡ್ಕೋಬೇಕಿತ್ತು, ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಸೊ ಹಾಗಾಗಿ ವಿಡಿಯೋದಲ್ಲಿ ಕೆಲವೊಂದು ಅಪ್ಡೇಟ್ಸ್ಗಳನ್ನ ಕೊಡಬೇಕಿತ್ತು ಅಂತ ಅನ್ನೋ ಕಾರಣಕ್ಕೆ ಸೊ ಬಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಅವ್ನು ಊಟ ಕೇಳ್ತಾ ಇದ್ದಾನೆ, ಟೈಮ್ ಆಯಿತು ಅವ್ನಿಗೆ ಊಟ ಮಾಡಿಸೋ ಟೈಮು. ಸೊ ಹಾಗಾಗಿ ಹಾಂ ಕೊಡ್ತೀನಿ.
ಸೊ ಹಾಗಾಗಿ ಈಗ ಊಟ ತಿನ್ನಿಸ್ಬೇಕು ಅವನಿಗೆ. ಸ್ವಲ್ಪ ಓಡಾಡಿದ್ನಲ್ವ, ಅವನಿಗೂ ಸುಸ್ತಾಗಿರುತ್ತೆ. ಸೊ ಡೈಲಿ ಥರ ಮರ್ ಮಕ್ಳಿಗೂ ವರ್ಕೌಟ್, ಅವ್ನಿಗೂ ವರ್ಕೌಟ್ ಆಗುತ್ತೆ, ನನಗೂ ವರ್ಕೌಟ್ ಆಗುತ್ತೆ. ಸೊ ವಾಕಿಂಗ್ ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಆಮೇಲೆ ಸ್ವಲ್ಪ ಇರೋಷ್ಟು ದಿನ ಡೈಲಿ ಕರ್ಕೊಂಡೋಗಿ ರೌಂಡ್ಸ್ ಹಾಕ್ಸ್ಕೊಂಡ್ ಕರ್ಕೊಂಬರ್ತೀನಿ. ಸೊ ನಿಮ್ಗೆ ಊಟ ಮಾಡಿಸ್ಬೇಕು ಇವಾಗ. So thanks for watching.